ಆತ್ಮೀಯ ವಿದ್ಯಾರ್ಥಿಗಳೇ, ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಸ್ಪರ್ಧಾ ಯುಗ, ನಾವು ಗೆಲ್ಲಬೇಕು, ನಾನು ಗೆಲ್ಲುತ್ತೇನೆ, ಯಾವುದೇ ಪ್ರಶ್ನೋತ್ತರಗಳನ್ನು ಕೇಳಲಿ ನಾನು ಬರದೇ ತೀರುತ್ತೇನೆ, ನಾನು ಪಾಸಾಗಿ ತೀರುತ್ತೇನೆ ಎಂಬ ಹಠ ಜ್ಞಾನಾರ್ಥಿಗಳಿಗೆ, ಸ್ಪರ್ಧಾರ್ಥಿಗಳಿಗೆ ಇರಬೇಕಾದದ್ದು ಸತ್ಯ ಸಂಗತಿ. ಆತ್ಮೀಯರೇ, ನಾನು ನಿಮ್ಮೊಂದಿಗೆ ಚರ್ಚೆಗೆ ತಂದಿರುವಂಥ ಚರ್ಚಾಂಶ ಪಲ್ಲವರ ಕಲೆ ಮತ್ತು ವಾಸ್ತುಶಿಲ್ಪ. ಇದು ಎಂಟನೇ ತರಗತಿಯಲ್ಲಿ ಬಂದು ಹೋದರೂ ಕೂಡ ಇದು ವಿಸ್ತೃತ ರೂಪವಾಗಿದೆ. ನೋಡ್ಕೊಂಡು ಬರುವ. ದಕ್ಷಿಣ ಭಾರತದಲ್ಲೇ ಪ್ರಥಮ ಬಾರಿಗೆ ದ್ರಾವಿಡ ಶೈಲಿಯಲ್ಲಿ ಉತ್ಕೃಷ್ಟ ವಾಸ್ತುಶಿಲ್ಪ ರಚಿಸಿದ ಕೀರ್ತಿ ಪಲ್ಲವರಿಗೆ ಸಲ್ಲುತ್ತದೆ. ದಕ್ಷಿಣ ಭಾರತದಲ್ಲಿ ಹಲವು ಗುಹಾಂತರ ದೇವಾಲಯಗಳನ್ನು ಕೂಡ ಅವರು ನಿರ್ಮಿಸಿದ್ದಾರೆ. ರೆನೆ ಗೌಸೆಟ್ ಪ್ರಕಾರ ದಕ್ಷಿಣ ಭಾರತದ ಎಲ್ಲ ವಾಸ್ತುಶೈಲಿಗೆ ಮೂಲ ಪ್ರೇರಕವಾದ ದ್ರಾವಿಡ ಶೈಲಿಯಲ್ಲಿ ವಾಸ್ತುವನ್ನು ಪಲ್ಲವರು ರೂಪಿಸಿದರು. ಪಲ್ಲವರ ಶೈಲಿಯ ಲಕ್ಷಣಗಳು ಏನು ಬರ್ತವೆ ಅಂತ ಹೇಳಿದರೆ, ಗರ್ಭಗುಡಿ, ಗೋಪುರಗಳ ನಿರ್ಮಾಣ, ವಿಶಾಲವಾದ ಪ್ರಾಕಾರ, ಕಂಬಗಳಿಂದ ಕೂಡಿದ ವಿಶಾಲವಾದ ಸಭಾಂಗಣ, ಮುಖಮಂಟಪಗಳು, ಏಕಶಿಲ ರಥಗಳು ರಚನೆ ಇತ್ಯಾದಿ. ಇವರ ರಚನೆ ಮಹೇಂದ್ರ ಶೈಲಿ. ಇದು ಮಹೇಂದ್ರವರ್ಮನ ಕಾಲದಲ್ಲಿ ನಿರ್ಮಾಣವಾದ ಮಂಟಪ ಮತ್ತು ಗುಹಾಲಯಗಳಲ್ಲಿ ಕಂಡುಬಂದಿದೆ. ಕಾಲ ಆರುನೂರರಿಂದ ಆರುನೂರ ಇಪ್ಪತ್ತೈದು. ಮಹಾಮಲ್ಲ ಶೈಲಿ, ಇದು ಒಂದನೇ ನರಸಿಂಹವರ್ಮನ ಕಾಲ, ಕ್ರಿಸ್ತಶಕ ಆರುನೂರ ಇಪ್ಪತ್ತೈದರಿಂದ ಆರುನೂರ ಎಪ್ಪತ್ನಾಲ್ಕು. ಮಹಾಬಲಿಪುರಂನ ಕಲ್ಲಿನ ಮಂಟಪ ಹಾಗೂ ರಥಗಳ ಕೆತ್ತನೆ ಮೂಡಿಬಂದಿದೆ. ರಾಜಸಿಂಹ ಶೈಲಿ ಎರಡನೇ ನರಸಿಂಹವರ್ಮನ ಕಾಲ, ಕ್ರಿಸ್ತಶಕ ಏಳ್ನೂರರಿಂದ ಒಂಬೈನೂರರಲ್ಲಿ ವಿಕಸನಗೊಂಡಿತು. ಇದನ್ನು ಹೆಚ್ಚಾಗಿ ಕಂಚಿ ದೇವಾಲಯಗಳಲ್ಲಿ ಕಾಣಬಹುದು. ಅಪರಾಜಿತ ಶೈಲಿ ಪಲ್ಲವರ ಅತ್ಯಂತ ಕಾಲದಲ್ಲಿ ಅಂತ್ಯಕಾಲ ವಿಕಾಸಗೊಂಡಿತ್ತು. ಶಿಖರಗಳ ನಿರ್ಮಾಣದಲ್ಲಿ ಇದು ವ್ಯಕ್ತವಾಗಿದೆ. ಕಂಚಿ ರಾಜಸಿಂಹ ಶೈಲಿ ಕ್ರಿಸ್ತಶಕ ಏಳ್ನೂರರಿಂದ ಒಂಬೈನೂರು. ಕಂಚಿ ಪಲ್ಲವರ ವಾಸ್ತುಶಿಲ್ಪ ತವರಾಗಿದೆ. ಕಂಚಿ ಪಲ್ಲವರ ವಾಸ್ತುಶಿಲ್ಪ ತವರಾಗಿದೆ. ಕಂಚಿಯನ್ನು ಶಿವಕಂಚಿ ಎಂದು ಕರೆಯುತ್ತಾರೆ. ಅಂದರೆ ಇಲ್ಲಿ ಹದಿನೆಂಟು ಶಿವ ದೇವಾಲಯಗಳಿವೆ. ವಿಷ್ಣು ಕಂಚಿ, ಚಿಕ್ಕ ಕಂಚಿ, ಇಲ್ಲಿ ಹದಿನೆಂಟು ಶಿವ ದೇವಾಲಯಗಳಿವೆ. ಮತ್ತು ಜಿನ ಕಂಚಿ, ಇಲ್ಲಿ ಮೂರು ಭಾಗಗಳನ್ನು ವಿಂಗಡಿಸಲಾಗಿದೆ. ಕಂಚಿಯ ಮುಖ್ಯ ದೇವಾಲಯಗಳೆಂದರೆ ಕೈಲಾಸನಾಥ ದೇವಾಲಯ, ವೈ ಕೈಲಾಸನಾಥ, ವೈಕುಂಠ ಪೆರುಮಾಳ್, ಏಕಾಂಬರ, ವರದರಾಜಸ್ವಾಮಿ, ಕಾಮಾಕ್ಷಿ, ಮಹಾಕಾಳೇಶ್ವರ, ಗುಡಿಮಲ್ಲಂ, ಮಾತಂಗೇಶ್ವರ, ಮುಕ್ ಮುಖೇಶ್ವರ, ಪ್ರಣವೇಶ್ವರ, ಕಶ್ಯಪೇಶ್ವರ, ಪುಣ್ಯಕೋಟೇಶ್ವರ ದೇವಾಲಯಗಳು ಪ್ರಮುಖವಾದವು. ಕೈಲಾಸನಾಥ ದೇವಾಲಯ ರಾಜಸಿಂಹನಿಂದ ನಿರ್ಮಾಣವಾದ ಈ ದೇವಾಲಯ ಪಿರಮಿಡ್ ಆಕೃತಿಯ ವಿಮಾನವನ್ನು ಹೊಂದಿದೆ. ಅದರ ಗರ್ಭಗುಡಿ, ಸ್ತಂಭ ಮಂಟಪ, ಸಭಾ ಮಂಟಪಗಳು ಸೂಕ್ಷ್ಮ ಕಲಾ ವಿನ್ಯಾಸಗಳಿಂದ ಕೂಡಿವೆ. ಗರ್ಭಗುಡಿಯ ಹಿಂಭಾಗದ ಗೋಡೆಯಲ್ಲಿ ಶಿವ, ಪಾರ್ವತಿ, ಸ್ಕಂದ, ಮೂರ್ತಿಗಳನ್ನು ಕೆತ್ತಲಾಗಿದೆ. ವೈಕುಂಠ ಪೆರುಮಾಳ ದೇವಾಲಯ ಇದು ನಂದಿವರ್ಮನಿಂದ ನಿರ್ಮಾಣವಾದ ವಿಷ್ಣು ದೇವಾಲಯ. ಇದು ಗರ್ಭಗುಡಿ ಮಂಟಪಗಳಿಂದ ಕೂಡಿವೆ. ಹದಿನೆಂಟೂವರೆ ಮೀಟರ್ ಎತ್ತರ ಇರುವ ಇದರ ಶಿಖರ ನಾಲ್ಕು ಸ್ತರಗಳಿಂದ ಕೂಡಿದೆ. ಗರ್ಭಗುಡಿಯಲ್ಲಿ ವಿಷ್ಣುವನ್ನು ನಿಂತಂತೆ, ಕುಳಿತಂತೆ, ಮಲಗಿದಂತೆ ತ್ರಿಭಂಗಿಗಳಲ್ಲಿ ಬಿಡಿಸಲಾಗಿದೆ. ಏಕಾಂಬರಿ ದೇವಾಲಯ ಇದು ಸಾವಿರ ಕಂಬಗಳ ಮಂಟಪ ಹೊಂದಿದೆ. ಬೃಹತ್ ರಚನೆ. ಇಲ್ಲಿ ಅರವತ್ತ್ಮೂರು ನಾಯನಾರಗಳ ಉತ್ಸವ ಮೂರ್ತಿಗಳಿವೆ. ಈ ದೇವಾಲಯದಲ್ಲಿ ಸಾವಿರದ ಎಂಟು ಲಿಂಗಗಳನ್ನು ನೋಡಬಹುದು. ವರದರಾಜ ಸ್ವಾಮಿ ದೇವಾಲಯ ವಿಷ್ಣು ಕಂಚಿಯಲ್ಲಿರುವ ಇದು ಐವತ್ತು ಮೀಟರ್ ಎತ್ತರ ಹಾಗೂ ಒಂಬತ್ತು ಅಂತಸ್ತುಗಳನ್ನು ಒಳಗೊಂಡ ಗೋಪುರವನ್ನು ಹೊಂದಿದೆ. ನೂರು ಕಂಬಗಳುಳ್ಳ ಇದರ ಮಂಟಪದಲ್ಲಿ ವಿವಿಧ ಪ್ರಾಣಿ ಪಕ್ಷಿಗಳನ್ನು ಬಿಡಿಸಲಾಗಿದೆ. ಮಹಾಬಲಿಪುರಂ ಮಹಾಮಲ್ಲಪುರಂ ಇದು ಪಲ್ಲವರ ಮತ್ತೊಂದು ಕಲಾ ಕೇಂದ್ರ. ಇಲ್ಲಿ ಒಂದನೇ ಮಹೇಂದ್ರವರ್ಮ ಮತ್ತು ಒಂದನೇ ನರಸಿಂಹವರ್ಮನ ಕಾಲದಲ್ಲಿ ನಿರ್ಮಾಣವಾದ ಹದಿನೈದು ಭವ್ಯ ದೇವಾಲಯಗಳು, ಮಂಟಪಗಳು, ಶಿಲಾರಥಗಳು ವಿಶ್ವ ಪ್ರಸಿದ್ಧಿ ಪಡೆದಿವೆ. ಮಹಾಬಲಿಪುರಂ ಒಂದನೇ ನರಸಿಂಹವರ್ಮನಿಂದ ನಿರ್ಮಾಣಗೊಂಡಿತು. ಇದನ್ನು ದಕ್ಷಿಣ ಭಾರತ ವಾಸ್ತುಶಿಲ್ಪ ಶಿಲ್ಪಕಲೆಯ ತವರು ಮನೆ ಎಂದು ಕರೆಯಲಾಗಿದೆ. ಮಂಟಪಗಳು ಕಲಾ ರಸಿಕನಾದ ಒಂದನೇ ನರಸಿಂಹವರ್ಮನ ಕಾಲದಲ್ಲಿ ಇಲ್ಲಿ ನೂರು ಅಡಿ ಎತ್ತರದ ಶಿಲಾಗುಡ್ಡದಲ್ಲಿ ಕೊನೆದು ಕೊರೆದು ನಿರ್ಮಿಸಿದ ಹತ್ತು ಗುಹಾಲಯಗಳು ಅಥವಾ ಮಂಟಪಗಳಿವೆ. ಅವುಗಳೆಂದರೆ ಮಹಾಮಂಟಪ, ಆದಿವರಾಹ ಮಂಟಪ, ಮಹಿಷಮರ್ದಿನಿ ಮಂಟಪ, ಪಂಚಪಾಂಡವರ ಮಂಟಪ, ಕೋಟೆಕಲ್ ಮಂಟಪ, ರಾಮಾನುಜ ಮಂಟಪಗಳು ಇತ್ಯಾದಿ. ವರಹ ಮಂಟಪದಲ್ಲಿ ಭೂವರಾಹ, ವಾಮನಾವತಾರ, ಗಜಲಕ್ಷ್ಮಿ, ದುರ್ಗಿ, ಸೂರ್ಯ ವಿಗ್ರಹಗಳು ಕಡೆಯಲ ಕಡೆಯಲಾಗಿದೆ ಅಥವಾ ಕೆತ್ತಲಾಗಿದೆ. ಆದಿವರಾಹ ಗುಹೆಯಲ್ಲಿ ಆದಿಶೇಷ, ಹರಿಹರ ಮತ್ತು ದೊರೆಗಳಾದ ಸಿಂಹವಿಷ್ಣು, ಮಹೇಂದ್ರವರ್ಮ ಮತ್ತು ಅವರ ರಾಣಿಯರ ಶಿಲ್ಪಕಲೆ ಶಿಲ್ಪಗಳಿವೆ. ಮಾನವನ ದೇಹ ಹಾಗೂ ಕೋಣದ ತಲೆಯುಳ್ಳ ಮಹಿಷನನ್ನು ಕೊಲ್ಲುತ್ತಿರುವ ಮಹಿಷಮರ್ದಿನಿಯ ಈ ಶಿಲ್ಪ ಮಂಟಪದಲ್ಲಿದೆ. ಏಕಶಿಲಾರಥಗಳು ಜಗತ್ಪ್ರಸಿದ್ಧ ಏಕಶಿಲಾರಥಗಳು ಮಹಾಬಲಿಪುರಂನಲ್ಲಿವೆ. ಅದನ್ನು ಒಂದೇ ಅಖಂಡ ಶಿಲೆಯಲ್ಲಿ ಕೊರೆದು ನಿರ್ಮಿಸಲಾಗಿದೆ. ಪಲ್ಲವರ ಕಲಾ ಪ್ರೌಢಿಮೆಗೆ ದ್ಯೋತಕವಾದ ಅವನ್ನು ಪಗೋಡಗಳೆಂದು ಕರೆಯಲಾಗಿದೆ. ಅಲ್ಲಿ ಒಟ್ಟು ಎಂಟು ರಥಗಳಿವೆ. ಐದು ಪಂಚಪಾಂಡವರ ಹೆಸರಿನಲ್ಲಿವೆ. ಅವುಗಳೆಂದರೆ ಧರ್ಮರಾಜ ರಥ, ಭೀಮರಥ, ಅರ್ಜುನ ರಥ, ಸಹದೇವ ರಥ, ದ್ರೌಪದಿ ರಥ. ಧರ್ಮರಾಜ ರಥ ರಥಗಳಲ್ಲಿ ಅತ್ಯಂತ ದೊಡ್ಡ ರಥ ಧರ್ಮರಾಜ ರಥ. ನಲವತ್ತೆರಡು ಅಡಿ ಉದ್ದ, ಮೂವತ್ತೈದು ಅಡಿ ಅಗಲ, ನಲವತ್ತೈದು ಅಡಿ ಎತ್ತರವಿದೆ. ಇದರ ಶಿಖರಗಳ ಮೂರು ಸ್ತರಗಳಿಂದ ಕೂಡಿದ್ದು ಹದಿಮೂರು ಮೀಟರ್ ಎತ್ತರವಿದೆ. ರಥಗಳಲ್ಲಿ ಮಹಿಷಮರ್ದಿನಿ, ಸೂರ್ಯ ದುರ್ಗ, ಸೂರ್ಯ, ದುರ್ಗಾ, ಸಿಂಹ, ಆನೆ, ಇಂದ್ರ, ಶಿವ, ಪ್ರಾಣಿ ಪಕ್ಷಿಗಳ ಶಿಲ್ಪಗಳನ್ನು ಕೆತ್ತಲಾಗಿದೆ. ಇವುಗಳನ್ನು ಒಂದನೇ ನರಸಿಂಹವರ್ಮನ ಕಾಲದಲ್ಲಿ ನಿರ್ಮಾಣಗೊಳ್ಳಲಾಯಿತು. ಕಡಲ ತೀರ ದೇವಾಲಯ ಮಹಾಬಲಿಪುರಂನ ಕಡಲ ತೀರ ದೇವಾಲಯ ಸೀ ಶೋರ್ ಟೆಂಪಲ್ ಪಲ್ಲವರು ನಿರ್ಮಿಸಿದ ದೇವಾಲಯಗಳಲ್ಲಿ ಅತ್ಯಂತ ಪುರಾತನವಾದುದು. ಎರಡನೇ ನರಸಿಂಹವರ್ಮನು ಇದರ ನಿರ್ಮಾಪಕ. ದೇವಾಲಯದ ತಳಭಾಗದಲ್ಲಿ ಗುಪ್ತ ಸುರಂಗ ಮಾರ್ಗವಿದ್ದು ಅದರ ಮೂಲಕ ವಿದೇಶಿಯರನ್ನು ಅರಸನ ಆಸ್ಥಾನಕ್ಕೆ ಕರೆ ತರುವ ವ್ಯವಸ್ಥೆ ಇದ್ದಿತು. ಇದರ ಗರ್ಭಗುಡಿಯಲ್ಲಿದೆ ಶಿವಲಿಂಗವಿದೆ. ಅದರ ಗೋಡೆಗಳ ಮೇಲೆ ಸೋಮಸ್ಕಂದನ ಶಿಲ್ಪವಿದೆ. ಇದಕ್ಕೆ ರಾಜ ಸಿಂಹ ಸಿಂಹೇಶ್ವರ, ಕ್ಷತ್ರಿಯ ಸಿಂಹೇಶ್ವರ ಎಂಬೆರಡು ದ್ರಾವಿಡ ಶೈಲಿಯ ಶಿಖರಗಳಿವೆ. ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಈ ದೇವಾಲಯ ದಾಖಲಾಗಿದೆ. ವಿಸ್ತಾರ ರೂಪದಲ್ಲಿ ನಾನು ನಿಮ್ಮೊಂದಿಗೆ ಚರ್ಚೆಯಲ್ಲಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮನನ ಮಾಡ್ಕೊಳ್ಳಿ, ಮನದಟ್ಟು ಮಾಡ್ಕೊಳ್ಳಿ. ನಾಳೆ ಪರೀಕ್ಷೆಗೆ ಬಂತು ಅಂದರೆ ನನ್ನ ಶ್ರಮ ಸಾರ್ಥಕ ಅಂದ್ಕೊಳ್ತೇನೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಕರ್ನಾಟಕ, ಜೈ ಹಿಂದ್, ಜೈ ಭಾರತ್ ಮಾತೆ.